ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ಸರ್, ಇದು ಪಿಕಪ್ ಇದು ಗಾಡಿ?
ಹ್ಞೂ ಸರ್.
ಮಾಡಲ್ ಎಷ್ಟಿದು?
ಮಾಡಲ್ ಅದು 1.5, ಅದು 2017 ಸರ್.
2000?
17, 1.5 ಸರ್ ಅದು.
1.5.
ಹ್ಞೂ ಸರ್.
ಓನರ್ಶಿಪ್ ಎಷ್ಟೈತೆ?
ಸೆಕೆಂಡ್ ಓನರ್ ಸರ್ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಎಫ್ಸಿ ಎಲ್ಲ?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಒಂದು 8 ತಿಂಗಳಿದೆ.
ಹ್ಞೂ.
FC ಎಲ್ಲ ರನ್ನಿಂಗ್ ಇದೆ ಸರ್.
ಇದು ಲೋನ್ ಏನಾರು ಐತೆ ಗಾಡಿ ಮೇಲೆ?
ಹ್ಞೂ ಸರ್, ಲೋನ್ ಇದೆ ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಕ್ಲಿಯರ್ ಅಂದ್ರೆ ಕ್ಲಿಯರ್ ಸರ್, ಇಲ್ಲ ಲೋನ್ ಕಂಟಿನ್ಯೂ ಅಂದ್ರೆ ಲೋನ್ ಕಂಟಿನ್ಯೂ.
ಎಷ್ಟು ಬರ್ತದೆ ತಿಂಗಳಿಗೆ EMI ಇದು?
15,359 ಸರ್.
15,359.
ಹ್ಞೂ ಸರ್.
ಇನ್ನು ಎಷ್ಟು ವರ್ಷ ಐತೆ?
ಸರ್, ಅದು 4 ವರ್ಷ ಮಾಡ್ಸೀನಿ ಸರ್, 4 ಕಂತು ಕಟ್ಟಿದ್ದೀನಿ.
4 ವರ್ಷಕ್ಕೆ ಮಾಡಿಸಿ ನಾಲ್ಕು ನಾಲ್ಕು ಅಂತ ಕಟ್ಟಿದ್ದೀರಾ?
4 ಕಂತು ಕಟ್ಟಿದ್ದೀನಿ ಸರ್.
ಹ್ಞೂ, ಓಕೆ ಓಕೆ. ಟೈರ್ಗಳನ್ನು?
ಟೈರ್ ಸರ್, ಬ್ಯಾಕಿನ ಒಂದು 80% ಇದೆ.
ಹಾಂ.
ಫ್ರಂಟ್ ಒಂದು 50-60% ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದು ಒಂದು 2.5 ಹತ್ತಿರ ಇದೆ ಸರ್ ಅದು.
7.5 ಹತ್ರ ಹೊಡಿದ್ಯಾ?
ಹ್ಞೂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ಎಲ್ಲ ಮೊನ್ನೆ ಎಲ್ಲ ಸರ್ವಿಸ್ ಮಾಡಿಸಿ ನಿಲ್ಸಿರೋ ಸರ್ ಗಾಡಿ, ಏನು 1 ರೂಪಾಯಿ ಕೆಲಸ ಇಲ್ಲ.
ಇದು ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರ ಒಳಗಡೆ?
ಒಂದು ಮ್ಯೂಸಿಕ್ ಪ್ಲೇಯರ್ ಇದೆ ಸರ್.
ಮ್ಯೂಸಿಕ್ ಪ್ಲೇಯರ್ ಇದೆಯಾ?
ಹ್ಞೂ ಸರ್.
ಓಕೆ ಓಕೆ. ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಈ ಆ ಥರ ಏನಿಲ್ಲ ಸರ್. ಬಾಡಿ ಒಂಚೂರು ಅಷ್ಟು ಒಂಚೂರು ಟಚ್ ಅಪ್ ಅದು ಮಾಡ್ಕೊಂಡಿವಿ ಅಷ್ಟೇ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ತರೀಕೆರೆ ಸರ್.
ತರೀಕೆರೆ?
ಹ್ಞೂ ಸರ್.
ತರೀಕೆರೆ ಬರ್ತದಾ?
ಹ್ಞೂ ಸರ್.
ಜಿಲ್ಲೆ ಯಾವ್ದು ನಿಮ್ದು?
ಇದು ಸರ್, ಇದು ಚಿಕ್ಕಮಗಳೂರು ಜಿಲ್ಲೆ.
ಚಿಕ್ಕಮಗಳೂರು ಜಿಲ್ಲೆ.
ಹ್ಞೂ ಸರ್.
ತರೀಕೆರೆ.
ಹ್ಞೂ ಸರ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಸರ್, ಅದು 5.5 ಹೇಳ್ತೀವಿ ಸರ್.
ಫುಲ್ ಕ್ಯಾಶ್ ಆದ್ರೆ?
ಹ್ಞೂ ಸರ್, ಫುಲ್ ಕ್ಯಾಶ್ಗೆ ಆದರೆ.
5.5.
ಲೋನ್ ಕಂಟಿನ್ಯೂ ಆದರೆ 1.25 ಸರ್.
1,20,000 ಕೊಟ್ಟರೆ ಲೋನ್ ಕಟ್ಟಿದ ಮೇಲೆ ಕೊಡ್ತೀರಾ?
ಹ್ಞೂ ಸರ್.
ಫುಲ್ ಕ್ಯಾಶ್ ಆದ್ರೆ 5 ಲಕ್ಷದ ಮಾಡಲ್ ಎಷ್ಟಿದೆ ಗಾಡಿ ಮಾಡಲು?
50 ಸರ್. 17 ಸರ್.
17. ಒಂದು ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ?
ಹಾಂ, ಅದೇ ಒಂದು 10,000 ಹೆಚ್ಚು ಕಡಿಮೆ ಕೊಡಿ.
ಒಂದು 10-20 ಸಾವಿರ?
ಹ್ಞೂ ಸರ್.
ನೆಗೋಷಿಯಬಲ್ ಆಗುತ್ತೆ.
ಹ್ಞೂ ಸರ್.
ಲೋನ್ ಕಡೆ ಒಂದು ಇಪ್ಪತ್ತಾ?
ಹ್ಞೂ ಸರ್, ಒಂದು 20, ಒಂದು 10,000 ಹೆಚ್ಚು ಕಡಿಮೆ ಕೊಟ್ಟರೆ ಆಯ್ತು ಸರ್.
1,10,000 ಕೊಟ್ಟರೆ ಲೋನ್ ಕಡಿಮೆ ಮೇಲೆ ಕೊಡ್ತೀರಾ ಗಾಡಿ?
ಹ್ಞೂ ಸರ್.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, thanks sir.
Thank you.